ಒಮ್ಮೆ ಪರಶುರಾಮರು ತಮ್ಮ ಗುರು ಮತ್ತು ಆರಾಧ್ಯ ದೈವವಾದ ಶಿವನನ್ನು ಭೇಟಿ ಮಾಡಲು ಕೈಲಾಸ ಪರ್ವತಕ್ಕೆ ಹೋಗಿದ್ದರು. ಆದರೆ ಆ ಸಮಯದಲ್ಲಿ ಶಿವನು ಪಾರ್ವತಿ ದೇವಿಯೊಂದಿಗೆ ಏಕಾಂತದಲ್ಲಿದ್ದನು. ಶಿವನಿಗೆ ಯಾರಾದರೂ ತೊಂದರೆ ಕೊಡಬಾರದು ಎಂದು ಗಣೇಶನು ದ್ವಾರಪಾಲಕನಾಗಿ ನಿಂತಿದ್ದನು. ಪರಶುರಾಮರು ಒಳಗೆ ಹೋಗಲು ಪ್ರಯತ್ನಿಸಿದಾಗ ಗಣೇಶನು ಅವರನ್ನು ತಡೆದು ಶಿವನು ವಿಶ್ರಾಂತಿ ಪಡೆಯುತ್ತಿರುವುದರಿಂದ ಒಳಗೆ ಹೋಗಲು ಸಾಧ್ಯವಿಲ್ಲ ಎಂದು ಹೇಳಿದನು. ಪರಶುರಾಮರು ತಾವು ಶಿವನ ಪರಮ ಭಕ್ತ ಮತ್ತು ಶಿಷ್ಯ ಎಂದು ಹೇಳಿ ಒಳಗೆ ಬಿಡುವಂತೆ ವಿನಂತಿಸಿದರು. ಆದರೆ ಗಣೇಶನು ತನ್ನ ತಾಯಿಯ ಆದೇಶವನ್ನು ಪಾಲಿಸಬೇಕೆಂದು ಹೇಳಿ ಒಳಗೆ ಬಿಡಲು ನಿರಾಕರಿಸಿದನು. ಇದರಿಂದ ಕೋಪಗೊಂಡ ಪರಶುರಾಮರು ಗಣೇಶನೊಂದಿಗೆ ಯುದ್ಧಕ್ಕೆ ಸವಾಲು ಹಾಕಿದರು. ಇಬ್ಬರ ನಡುವೆ ಭೀಕರವಾದ ಯುದ್ಧ ನಡೆಯಿತು. ಈ ಯುದ್ಧದಲ್ಲಿ ಪರಶುರಾಮರು ತಮ್ಮ ಗುರು ಶಿವನು ತಮಗಾಗಿ ಕೊಟ್ಟ ಪರಶು ಕೊಡಲಿವನ್ನು ತೆಗೆದುಕೊಂಡು ಗಣೇಶನ ಮೇಲೆ ದಾಳಿ ಮಾಡಿದರು. ಗಣೇಶನು ಆ ಕೊಡಲಿಯು ತನ್ನ ತಂದೆಯಾದ ಶಿವನ ಆಯುಧ ಎಂದು ಅರಿತುಕೊಂಡನು. ಆ ಆಯುಧಕ್ಕೆ ಅಗೌರವ ತೋರಬಾರದು ಎಂಬ ಉದ್ದೇಶದಿಂದ ಗಣೇಶನು ಅದನ್ನು ತಡೆಯಲು ಪ್ರಯತ್ನಿಸಲಿಲ್ಲ. ಪರಶುರಾಮರ ಕೊಡಲಿಯು ಗಣೇಶನ ಒಂದು ದಂತಕ್ಕೆ ಬಲವಾಗಿ ಬಡಿಯಿತು. ಇದರಿಂದಾಗಿ ಆ ದಂತ ಮುರಿದು ಹೋಯಿತು. ಆ ಘಟನೆಯ ನಂತರ ಗಣೇಶನಿಗೆ ಒಂದು ದಂತ ಮಾತ್ರ ಉಳಿದಿತ್ತು. ನಂತರ ಪಾರ್ವತಿ ದೇವಿಯು ಕೋಪಗೊಂಡು ಪರಶುರಾಮನನ್ನು ಶಿಕ್ಷಿಸಲು ಮುಂದಾದಳು. ಆದರೆ ಗಣೇಶನು ಮಧ್ಯಪ್ರವೇಶಿಸಿ ತಡೆಯುತ್ತಾನೆ. ನಂತರ ಶಿವನು ಪರಶುರಾಮನಿಗೆ ಕ್ಷಮಿಸುವಂತೆ ಹೇಳುತ್ತಾನೆ. ಈ ಘಟನೆಯು ಗಣೇಶನ ಭಕ್ತಿ, ಗೌರವ ಮತ್ತು ತಂದೆಯ ಆಜ್ಞಾಪಾಲನೆಯನ್ನು ಎತ್ತಿ ತೋರಿಸುತ್ತದೆ.